ಯಾರ ಜೀವನ ಯಾವಾಗ ಹೇಗೆ ಬದಲಾಗುತ್ತೆ ಅಂತ ಹೇಳೋಕೆ ಚಾನ್ಸಸ್ ಇಲ್ಲ. ಯಾಕಂತಂದ್ರೆ ಅದು ದೇವರಾಟ ಅಲ್ವಾ. ಇನ್ನೇನು drone prathap ಅವ್ರದ್ದು ಜೀವನ ಪೂರ್ತಿ ಯಾವ ರೀತಿ ಆಗಿತ್ತಂತಂದ್ರೆ, ಇನ್ನೇನ್ ಬೇಕಾಗಿಲ್ಲ ನನ್ನ ಜೀವನ ಅನ್ನೋ ಸ್ಟೇಜ್ ಅಲ್ಲಿ ಇದ್ದಾಗ ಒಂದು ಚಾನ್ಸ್, ದೊಡ್ಡ ಚಾನ್ಸ್ ಬರುತ್ತೆ. ಬಿಗ್ ಬಾಸ್ ಶೋಗೆ ಕರೀತಾರೆ, ಅವರು ಹೋಗ್ತಾರೆ. ಆ ಒಂದು ಶೋದಲ್ಲಿ ವಿನ್ನರ್ ಕೂಡ ಆಗ್ತಾರೆ, ಸೆಕೆಂಡ್. ಅದನ್ನು ನನಗೆ ಅನ್ಸಿದ ಮಟ್ಟಿಗೆ ಅವರು ಫಸ್ಟ್ ಬರ್ಬೇಕಾಗಿತ್ತು, ಅದೇನೋ ಸೆಕೆಂಡ್ ವಿನ್ನರ್ ಆದ್ರು. ಅದು ಹೇಗಾದ್ರೂ ಇರ್ಲಿ, ಬಟ್ ಆದ್ರೆ ಅವರು ಇಡೀ ಕರ್ನಾಟಕದ ಜನರಿಗೆ ತುಂಬಾನೇ ಇಷ್ಟ ಆದ್ರು. ಅವ್ರು ಆಡೋ ರೀತಿ, ಅವರು ಪೇಷನ್ಸು, ಅವ್ರದ್ದು ಇರುವಂತಹ ಮೈಂಡ್ ಸೆಟ್, ಮೈಂಡ್ ಗೇಮು, ಪ್ರತಿಯೊಂದು ಎಲ್ಲೆಲ್ಲಿ ಹೇಗೆ ಹೇಗೆ ಮಾತಾಡ್ಬೇಕು, ಯಾವ ರೀತಿ ಉತ್ತರ ಕೊಡಬೇಕು, ಎಲ್ಲಿ ಸೈಲೆಂಟ್ ಆಗಿರ್ಬೇಕು, ಎಲ್ಲಿ ಉತ್ತರ ಕೊಡಬೇಕು ಅನ್ನೋ ಒಂದು ಟ್ಯಾಲೆಂಟ್ ಅವರಿಗೆ ಇದೆ. ಆ ರೀತಿಯಿಂದ ಬಿಗ್ ಬಾಸ್ ವಿನ್ನರ್ ಆದ್ರು. ನನಗನ್ಸಿದ ಮಟ್ಟಿಗೆ ಬಿಗ್ ಬಾಸ್ ವಿನ್ನರ್ ಆಗೋಕೆ ಸ್ವಲ್ಪ ಸುದೀಪ್ ಅವರು ಕೂಡ ಕಾರಣ ಅಂತ ಹೇಳ್ಬೋದು. ಯಾಕಂತಂದ್ರೆ drone prathap ಅವರಿಗೆ ಸುದೀಪ್ ಅವರು ತುಂಬಾ ಅಂದ್ರೆ ತುಂಬಾ ಮಾತುಗಳನ್ನ ತಿಳಿಸಿ, ಅರ್ಥ ಮಾಡಿಸಿ, ಯಾವ ರೀತಿ ಯಾವ ರೀತಿ ಹೇಗೆ ಇರಬೇಕು, ಎಲ್ಲೆಲ್ಲಿ ಏನೇನ್ ಮಾತಾಡ್ಬೇಕು, ತುಂಬಾ ಅಂದ್ರೆ ತುಂಬಾ ತಿಳಿಸ್ಕೊಟ್ಟಿದ್ದಾರೆ ಸುದೀಪ್ ಅವರು ಅಂತ ಹೇಳ್ಬೋದು. ಒಂದ್ ರೀತಿ ಹೇಳ್ಬೇಕಂತಂದ್ರೆ drone prathap ಅವರಿಗೆ ಸುದೀಪ್ ಅವರು ಕೈ ಹಿಡಿದಿದ್ದಾರೆ ಅಂತ ಹೇಳಿದ್ರು ತಪ್ಪಿಲ್ಲ ಅಲ್ವಾ. ಅವರಿಂದನೇ ಈ drone prathap ಸ್ವಲ್ಪ ಮಟ್ಟಿಗೆ ಬೆಳೆದಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಯಾಕಂತಂದ್ರೆ drone prathap ಅವರು ಏನೇ ಒಂದು ತಪ್ಪು ಮಾಡಿದಾಗ ಸುದೀಪ್ ಅವರು ಅದನ್ನ ತಿದ್ದಿ ಹೇಳಿ, ಆ ಒಂದು ತಿದ್ದಿ ಹೇಳೋದನ್ನ drone prathap ಅವರು ಅರ್ಥ ಮಾಡ್ಕೊಂಡು ಅದೇ ರೀತಿ ಯಾವ ರೀತಿ ಇರ್ಬೇಕು, ಸುದೀಪ್ ಅವರು ಯಾವ ರೀತಿ ಹೇಳಿದರೆ ನಾನು ಅದೇ ರೀತಿ ಇರ್ಬೇಕು ಅಂತ ಒಂದು ಮೈಂಡ್ ಸೆಟ್ ಅಲ್ಲಿ ಫಿಕ್ಸ್ ಮಾಡ್ಕೊಂಡು ಆಟ ಆಡಿ ಆ ಒಂದು ಬಿಗ್ ಬಾಸ್ಗೆ ವಿನ್ನರ್ ಆದ್ರು. ಬಟ್ ಆದ್ರೆ ಈಗ drone prathap ಅವರು ಹೀರೋ ಆಗಿ ಆಕ್ಟಿಂಗ್ ಮಾಡೋಕೆ ರೆಡಿ ಆಗಿದ್ದಾರೆ. ಇನ್ನೇನು ಸೈನ್ ಕೂಡ ಮಾಡಿದಾರೆ ಅಂತ ಅನ್ಸುತ್ತೆ. ಯಾಕಂತಂದ್ರೆ drone prathap ಅವರೇ ಹೇಳಿದ್ರು, ಈಗ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಸಿನಿಮಾದಲ್ಲಿ ನಾಯಕ ನಟನಾಗಿ ಆಕ್ಟಿಂಗ್ ಮಾಡೋಕೆ ರೆಡಿ ಆಗಿದ್ದೀನಿ ಅಂತ ಅವ್ರ ಬಾಯಿಲಿಂದಾನೇ ಹೇಳಿದ್ರು. ಬಟ್ ಆದ್ರೆ ಆ ಒಂದು ಸಿನಿಮಾದ ಹೆಸರು, ಯಾರು ನಾಯಕ ನಟಿ ಅದು ಏನೂ ಗೊತ್ತಿಲ್ಲ. ಈಗಾಗ್ಲೇ ಒಂದು ಚಾನ್ಸ್ ಸಿಕ್ಕಿದೆ, ಈಗಾಗ್ಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ ಅಂತಾನೂ ಅವರು ಹೇಳಿದ್ರು. ಬಟ್ ಒಂದು ರೀತಿ ಒಳ್ಳೇದಾಗ್ಲಿ ಅವರಿಗೆ. ಯಾಕಂತಂತಂದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟಿದ್ದಾರೆ ಅವರು. ಆಡೋಂತ ಮಾತು ಕೂಡ ಸ್ವಲ್ಪ ಎಲ್ರಿಗೂ, ಇಡೀ ಕರ್ನಾಟಕ ಜನರಿಗೆ ಹರ್ಟ್ ಆಗಿದೆ. ಬಟ್ ಆದ್ರೂ ನಮ್ಮ ಇಡೀ ಕರ್ನಾಟಕ ಜನರು ಅವರಿಗೆ ಕ್ಷಮಿಸಿದ್ರು. ಯಾಕಂತಂದ್ರೆ ಅದು ಹಳೆ ವಿಚಾರ, ಯಾಕೆ ಬಿಡಿ ಅಲ್ವಾ. ಮತ್ತೆ ಈಗ ಒಂದು ಹೊಸ ಲೈಫ್ ಅಲ್ಲಿ ಇದ್ದಾರೆ, ತುಂಬಾ ಒಳ್ಳೇದಾಗ್ಲಿ. ಆ ಒಂದು ಸಿನಿಮಾನು ತುಂಬಾನೇ ಹಿಟ್ ಆಗುತ್ತೆ ಅಂತ ನಮ್ಮ ಪ್ರಕಾರ. ಯಾಕಂತಂದ್ರೆ ಅವ್ರದ್ದು ಈಗ ಒಂದು ಲಕ್ ನಡೀತಾ ಇದೆ, ಆ ಲಕ್ ಅಲ್ಲಿನೇ ಅವರು ಕ್ಲಿಕ್ ಆಗ್ತಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ drone prathap ಅವರು ಯೂಟ್ಯೂಬ್ ಚಾನೆಲ್ ಕೂಡ ತೆಗೆದಿದ್ದಾರೆ. ಆಲ್ರೆಡಿ ಮುಂಚೆನೆ ಇತ್ತು, ಬಟ್ ಆದ್ರೆ ಇವಾಗ ತುಂಬಾನೇ ವಿಡಿಯೋಸ್ಗಳು ಆಗ್ತಾ ಇದ್ದಾರೆ ಅವಾಗವಾಗ. ಬಟ್ ಅವ್ರದ್ದು ತುಂಬಾ ಟ್ರೆಂಡಿಂಗ್ ಅಲ್ಲಿನೂ ವಿಡಿಯೋಗಳು ವೈರಲ್ ಆಗ್ತಾ ಇದಾವೆ. ಲಾಸ್ಟ್ ಟೈಮ್ ಮೈಸೂರಲ್ಲಿ ಹೋಗಿ ಸಂಗೀತ ಅವರು ಅಂಡ್ drone prathap ಅವರು ಇಬ್ರು ಹೋಗಿ ಒಂದ್ ರೀತಿ ಎಂಜಾಯ್ ಮಾಡಿದ್ದಾರೆ. ಅದು ಒಂದು ವಿಡಿಯೋನು ತುಂಬಾನೇ ವೈರಲ್ ಆಗ್ತಾ ಇದೆ, ತುಂಬಾನು ವ್ಯೂಸ್ ಕೂಡ ಬಂದಿದೆ. ಕನಿಷ್ಠ ಏನಿಲ್ಲ ಅಂದ್ರೂ 6 ಲಕ್ಷ ವ್ಯೂಸ್ಗಳು ಮೇಲೇನೂ ಬಂದಿದೆ. ತುಂಬಾ ಒಳ್ಳೇದಾಗ್ಲಿ. ನನಗನ್ಸಿದ ಮಟ್ಟಿಗೆ ಒಂದು ಹೊಸದಾಗಿ ಹೀರೋ ಪಾತ್ರದಲ್ಲಿ ನಟಿಸೋಕೆ ಮಿಂಚೋಕೆ ಹೋಗ್ತಾ ಇದ್ದಾರೆ. ಆಲ್ the best ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.